ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ಬಿಗ್ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ಎಷ್ಟೋ ಜನ ಓದ್ಕೊಂಡು ಮನೇಲಿರ್ತಾರೆ, ಗೌರ್ಮೆಂಟ್ ಕೆಲಸನೇ ಆಗಬೇಕು ಅಂತ ಅಂದ್ಕೊಂಡಿರ್ತಾರೆ. ಅವರಿಗೆ ಸರಿಯಾದಂತಹ ಓದ್ಕೊಂಡಿರೋಂಥವ್ರಿಗೆ ಸರಿಯಾದಂಥ ಕೆಲಸ ಸಿಕ್ಕಿರೋದಿಲ್ಲ. ಅದಲ್ಲದೆ ಹೊರಗೆ ಹೋಗಿ ದುಡಿಯೋಂಥ ಇಂಟ್ರೆಸ್ಟ್ ಇರೋರು ಕೂಡ ಅಯ್ಯೋ ಅಷ್ಟು ಸಂಬಳನ ಇಷ್ಟು ಸಂಬಳನ ಅಂದ್ಕೊಂಡು ಮನೆಯಲ್ಲೇ ಇರ್ತಾರೆ. ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಅಂಥವ್ರಿಗೆ ಒಂದು ಬಿಗ್ ಅಪಾರ್ಚುನಿಟೀಸ್ ಬಂದಿದೆ. ಅದೇನಪ್ಪ ಅಂತ ಹೇಳಿದ್ರೆ, ಅಮೆಜಾನ್ ಕಂಪ್ನಿಲಿ ಕೆಲಸ ಇದೆ. ಅಮೆಜಾನ್ ಅಂತ ಹೇಳಿದ್ರೆ ನಿಮ್ಗೆಲ್ರಿಗೂ ಗೊತ್ತೇ ಇರ್ಬೋದು, ಶಾಪಿಂಗ್ ಒಂದು ಇದು ಅಂತಾನೆ ಹೇಳ್ಬೋದು. ಅಂದರೆ ಶಾಪಿಂಗ್ ಅಂದರೆ ಇದು ಒಂದು ಬಿಗ್ ಕಂಪ್ನಿ ಅಂತಲೇ ಹೇಳ್ಬೋದು. ಇದರಲ್ಲಿ ತುಂಬ ಜನ ಕೆಲಸ ಮಾಡ್ತಾರೆ. ಇದು ಆಲ್ ಓವರ್ ಇಂಡಿಯಾದಲ್ಲೂ ಕೂಡ ಇದು ಒಂದು ಕಂಪ್ನಿ, ಬಿಗ್ ಕಂಪ್ನಿ ಅಂತಲೇ ಹೇಳ್ಬೋದು. ನ್ಯಾಷನಲ್ ಕಂಪ್ನಿಗಳಲ್ಲಿ ಇದು ಒಂದು ಕಂಪನಿ. ಈ ಒಂದು ಕಂಪನಿಯಲ್ಲಿ ಕೆಲಸ ಮಾಡೋದು ಅಂತ ಹೇಳಿದ್ರೆ ಅದೃಷ್ಟವೇ ಸರಿ. ಇದರಲ್ಲಿ ನಲವತ್ತು ಸಾವಿರ ರೂಪಾಯಿ ಸಂಬಳವರೆಗೂ ನೀವು ತಗೊಳ್ಬೋದು. ಡಿಗ್ರಿ ಆಗಿದ್ರೆ ಡಿಗ್ರಿ ಆಗಿದ್ರೆ ಸಾಕು. ಇದರಲ್ಲಿ ನೀವು ಮನೆಯಿಂದನೇ ಕೆಲಸನ ಮಾಡ್ಬೋದು. ಇದನ್ನು ಹೇಗೆ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ, ಅಮೆಝಾನ್ದೊಂದು ಲಿಂಕ್ ಇದೆ. ಆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ಆ ಲಿಂಕಲ್ಲಿ ಹೋಗಿ ಕ್ಲಿಕ್ ಮಾಡಿದ್ರೆ ನಿಮಗೆ ಬರೋಂತಹ ಅಲ್ಲಿ ಬ ಅಪ್ಲಿಕೇಶನನ್ನು ಫಿಲಪ್ ಮಾಡಿದ್ರೆ, ನೀವು ಡಿಗ್ರಿ ಮುಗಿಸಿದ್ರೆ ಸಾಕು, ಒಂದು ಮಾತಾಡೋವಂಥ ಸ್ಕಿಲ್ ಬಂದರೆ ಸಾಕು, ನಿಮಗೆ ಮಾತಾಡೋವಂಥ ಪ್ರಾವೀಣ್ಯತೆನ ನೀವು ಪಡ್ಕೊಂಡಿದ್ರೆ ಖಂಡಿತ ನೀವು ಈ ಕೆಲಸವನ್ನು ಪಡ್ಕೋಬೋದು. ಇಂಗ್ಲೀಷು ಟಚ್ ಇರಬೇಕು, ಇಂಗ್ಲೀಷಲ್ಲಿ ಸ್ವಲ್ಪ ಮಾತಾಡೋವಂತಹ ನಾಲೆಡ್ಜ್ ಇರಬೇಕು, ಕನ್ನಡನೂ ಬರಬೇಕು. ನಿಮ್ಮ ನಿಮ್ಮ ಲ್ಯಾಂಗ್ವೇಜ್ ಏನಿರುತ್ತೆ ಅದು ಫ್ಲೂಯೆಂಟ್ ಆಗಿ ಬಂದರೆ ಸಾಕು, ನೀವು ಒಂದು ಈ ಒಂದು ಕೆಲಸನ ಪಡ್ಕೋಬೋದು. ಅಮೆಜಾನ್ ಕಂಪ್ನಿ ಅಂತ ಹೇಳಿದ್ರೆ ತುಂಬಾ ಬಿಗ್ ಕಂಪ್ನಿ, ನಿಮ್ಗೆಲ್ರಿಗೂ ಗೊತ್ತಿರ್ಬೋದು. ನ್ಯಾಷನಲ್ ಒಂದು ಈ ಒಂದು ಇಂಡಿಯಾದಲ್ಲೇ ಒಂದು ಬಿಗ್ ಕಂಪನಿ ಅಂತಲೇ ಹೇಳ್ಬೋದು. ಈ ಒಂದು ಈಗ ಎಷ್ಟೋ ಜನ ಕೆಲಸ ಇಲ್ಲದೆ ಸುಮ್ಮನೆ ಅಲ್ದಾಡ್ತಾ ಇರ್ತಾರೆ, ಓದ್ಕೊಂಡಿರ್ತಾರೆ. ಅಂಥವ್ರಿಗೆ ಅವರ ಓದಿಗೆ ಸರಿಯಾಗಿರುವಂತಹ ಕೆಲಸ ಸಿಕ್ಕಿರೋದಿಲ್ಲ. ಅದಲ್ಲದೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಿ ಕೆಲಸ ಮಾಡೋದಕ್ಕೆ ಇಷ್ಟ ಇರೋದಿಲ್ಲ. ಅದಲ್ಲದೆ ಐದು ಸಾವಿರ ಹತ್ತು ಸಾವಿರಕ್ಕೆ ಹೋಗಿ ಕೆಲಸ ಮಾಡೋದಕ್ಕೂ ಆಗೋದಿಲ್ಲ. ಅದು ಹೊಟ್ಟೆ ಬಟ್ಟೆಗೂ ಇವತ್ತಿನ ದಿನಮಾನಗಳಲ್ಲಿ ಹೊಟ್ಟೆ ಬಟ್ಟೆಗೂ ಸಾಲೋದಿಲ್ಲ. ಅಂತಹ ಒಂದು ಇದರಲ್ಲಿ ನಾವು ಈ ಥರ ಕಂಪ್ನಿಗಳಲ್ಲಿ ಕೆಲಸ ಮಾಡೋದ್ರಿಂದ ಮನೆಯಲ್ಲೇ ಕೆಲಸನೂ ಕೂಡ ಮಾಡ್ಬೋದು, ಅಥವಾ ನೀವು ಒಂದು ಆಫೀಸಲ್ಲೂ ಕೂಡ ಕೆಲಸನ ಮಾಡುವಂತಹ ಅಪರ್ಚುನಿಟೀಸ್ ಬಂದಿದೆ. ಈ ಒಂದು ಅಪರ್ಚುನಿಟೀಸನ್ನು ಎಲ್ಲರೂ ಕೂಡ ಉಪಯೋಗ ಪಡ್ಕೊಂಡ್ರೆ ನಿಮಗೂ ಒಂದು ಒಳ್ಳೆ ಕೆಲಸ ಅಂತಲೇ ಹೇಳ್ಬೋದು. ನಾವು ಗೌರ್ಮೆಂಟ್ ಕೆಲಸಕ್ಕೋಸ್ಕರನೇ ಕಾಯ್ತಾ ಕೂತ್ಕೊಂಡ್ರೆ ಆಗೋದಿಲ್ಲ. ದೇವರ ಅನುಗ್ರಹ ಎಲ್ಲಿ ನಮಗೆ ಏನು ಸಿಗಬೇಕು ಅಂತ ಇತ್ತು, ಎಲ್ಲಿ ಅನ್ನದ್ರೋಣ ಸಿಗಬೇಕು ಅಂತ ಇರುತ್ತೋ ಅಲ್ಲಿ ಮಾತ್ರ ನಮಗೆ ಅನ್ನದ್ರೋಣ ಸಿಗ್ತಾ ಇರುತ್ತೆ. ನಾವು ತುಂಬಾ ಓದ್ಕೊಂಡಿದ್ದೀವಿ, ನಮಗೆ ಗೌರ್ಮೆಂಟ್ ಕೆಲಸನೇ ಆಗಬೇಕು, ನಮಗೆ ಪ್ರೈವೇಟಲ್ಲಿ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗತ್ತೆ. ನಾವು ನಾವು ಎಲ್ಲಿ ಇವತ್ತು ಈ ಕೆಲಸನ ಮಾಡಿದ್ರೆ ನಾಳೆ ಇನ್ನೊಂದು ಕೆಲಸನ ಮಾಡೋದಕ್ಕೆ ಅವಕಾಶ ಸಿಗತ್ತೆ. ಒಂದು ಎಕ್ಸ್ಪೀರಿಯನ್ಸ್ ಅನ್ನೋದು ತುಂಬಾ ಮುಖ್ಯ. ಈ ಒಂದು ಕೆಲಸದಲ್ಲಿ ಎಕ್ಸ್ಪೀರಿಯನ್ಸ್ ಆಯಿತು ಅಂತ ಹೇಳಿದ್ರೆ ಖಂಡಿತ ಮುಂದಿನ ದಾರಿ ಸಿಕ್ಕೇ ಸಿಗುತ್ತೆ. ನಾವು ಹೋಗ್ತಾ ಹೋಗ್ತಾ ದಾರಿನ ಸಾಗಿಸ್ಬೇಕೇ ಹೊರತು ನಾವು ಹಿಂದಕ್ಕೆ ಬರಬಾರ್ದು. ಹಿಂದಕ್ಕೆ ಬಂದಾಗ ನಮ್ಮ ಜೀವನ ಇನ್ನೊಂದಿಷ್ಟು ಹಿಂದಕ್ಕೆ ಹೋಗ್ತಾ ಇರುತ್ತೆ. ಎಲ್ಲಿ ದಾರಿ ಸಿಗುತ್ತೋ ಅಲ್ಲಿ ಒಂದು ಒಳ್ಳೆ ದಾರಿನ ಆಯ್ಕೆ ಮಾಡಿಕೊಂಡು ನಾವು ಹೋಗ್ಬೇಕಾಗತ್ತೆ. ಹಾಗಾಗಿ ನಾನು ಎಲ್ರಿಗೂ ಕೂಡ ಹೇಳ್ತಾ ಇದ್ದೀನಿ, ಈ ಒಂದು ಅಪರ್ಚುನಿಟೀಸ್ನ ಎಲ್ಲರೂ ಕೂಡ ಉಪಯೋಗ ಮಾಡ್ಕೊಳ್ಳಿ ಅಂತ. ಎಷ್ಟೊಂದು ಜನ ಕೆಲಸ ಇಲ್ಲದೆ ಮನೇಲಿ ಕೂತ್ಕೊಂಡಿರೋರು ಆಗಿರ್ಬೋದು. ಇದರಿಂದ ತಂದೆ ತಾಯಿಗಳು ತುಂಬಾ ಶ್ರಮ ಪಡ್ತಾ ಇರ್ತಾರೆ. ಅವರ ಒಂದು ಅವರಿಗೆ ಒಂದು ಕಷ್ಟ ಆಗಲಿ, ಅವರಿಗೆ ಒಂದು ನೋವಾಗಲಿ ಕೊಡೋದಕ್ಕೆ ಹೋಗ್ಬಿಡಿ. ಯಾವ್ದು ಕೆಲಸ ಸಿಗುತ್ತೋ, ನಿಮಗೆ ಯಾವ್ದು ಕಂಫರ್ಟೇಬಲ್ ಅಂತ ಅನ್ಸುತ್ತೋ, ಕಂಫರ್ಟ್ ಅಂತ ಅನಿಸಿದಾಗ ಆ ಕೆಲಸನ ಮಾಡಿಬಿಡ್ಬೇಕು.
ಡಿಗ್ರಿ ಆಗಿರೋರು ಎಷ್ಟೋ ಜನ ಇದ್ದೀರಾ. ಎಲ್ಲರೂ ಕೂಡ ಇದು ಒಂದು ಕೆಲಸಕ್ಕೆ ಅಪ್ಲೈ ಮಾಡಿದ್ರೆ ಅದೃಷ್ಟ ಅನ್ನೋದಿತ್ತು ಅಂತ ಹೇಳಿದ್ರೆ ಅದು ನಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಹಾಗಾಗಿ ಮನೆ ಬಾಗಿಲಿಗೆ ಬರೋದಕ್ಕಿಂತ ಮುಂಚಿತವಾಗಿ ನಾವು ಅದನ್ನು ಬರಮಾಡ್ಕೋಬೇಕು. ಅದನ್ನು ನಾವು ಹೇಗೆ ಹುಡ್ಕೊಂಡು ಮನೆ ಬಾಗಿಲಿಗೆ ತರಿಸ್ಕೋಬೇಕು ಅನ್ನೋದು ನಮ್ಮ ಒಂದು ಮೆಂಟಾಲಿಟಿಗೆ ಬಿಟ್ಟದ್ದು. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಅಪರ್ಚುನಿಟೀಸನ್ನ ಪಡ್ಕೋಬೋದು. ಈ ಒಂದು ವಿದ್ಯಾರ್ಥಿಗಳಿಗಾಗಿರ್ಬೋದು, ಈಗ ಡಿಗ್ರಿ ಮುಗಿಸಿ ಹೊರಗೆ ಬಂದಿರುವಂತಹ ವಿದ್ಯಾರ್ಥಿಗಳಿಗಾಗಿರ್ಬೋದು, ಅಥವಾ ಓದ್ಕೊಂಡು ಮನೆಯಲ್ಲೇ ಇರುವಂತಹವ್ರಿಗಾಗಿರ್ಬೋದು, ಹೌಸ್ ವೈಫ್ಗಳಿಗಾಗಿರ್ಬೋದು, ತುಂಬ ಓದಿದ್ದೀನಿ, ನನಗೆ ಮದುವೆ ಆಗಿದೆ, ನನಗೆ ಮಕ್ಕಳು ನೋಡ್ಕೊಳ್ಳೋದ್ರಲ್ಲೇ ಇದಿದೆ ಅಂತ ಹೇಳೋರು ಕೂಡ ಮನೇಲೇ ಆರಾಮಾಗಿ ಈ ಜಾಬನ್ನು ಮಾಡ್ಬೋದು. ಅಂಥವ್ರು ಎಲ್ರಿಗೂ ಕೂಡ ಈ ಒಂದು ಜಾಬ್ ಅಪರ್ಚುನಿಟೀಸ್ ಇದೆ ಅಂತಲೇ ಹೇಳ್ಬೋದು. ಖಂಡಿತ ಈ ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋಂಥ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಒಂದು ಅಮೆಜಾನ್ ಕಂಪ್ನಿಯ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಬಿಟ್ಟಿರ್ತೀನಿ, ಖಂಡಿತ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಚೆಕ್ ಮಾಡಿಕೊಂಡ್ರೆ ನಿಮಗೆ ಅದರ ಪೂರ್ತಿ ಮಾಹಿತಿ ನಿಮ್ಗೆ ಗೊತ್ತಾಗುತ್ತೆ. ಖಂಡಿತ ಇದರ ಮಾಹಿತಿ ಇದರ ಒಂದು ಇದನ್ನು ಎಲ್ಲರೂ ಕೂಡ ಹೆಲ್ಪ್ ಮಾಡ್ಕೊಳ್ಳಿ, ಉಪಯೋಗನ ಪಡ್ಕೊಳ್ಳಿ. ಪಡ್ಕೊಳ್ಳೋದ್ರಿಂದ ನಿಮಗೂ ಹೆಚ್ಚೆಚ್ಚು ಶೇರ್ ಮಾಡಿ, ಇದರಿಂದ ಎಲ್ರಿಗೂ ಕೂಡ ಉಪಯೋಗ ಆಗತ್ತೆ. ಈ ಒಂದು ಉದ್ಯೋಗ ಇಲ್ಲದೆ ಇರುವಂತಹ, ಮನೇಲಿರುವಂತಹ ಎಲ್ರಿಗೂ ಕೂಡ ಉದ್ಯೋಗ ಸಿಕ್ಕಾಗತ್ತೆ. ನಮ್ಮ ಒಂದು ಸ್ವಪ್ರಯತ್ನ ಅಷ್ಟೇ, ಒಂದು ಸ್ವಲ್ಪ ಅಂದರೆ ಅಳಿಲು ಸೇವೆ ಅಂತಾನೆ ಅಷ್ಟೇ. ಯಾವ ಒಂದು ಕೆಲಸ ಇದೆ ಅಂತ ಎಷ್ಟೋ ಜನ ಕೆಲಸ ಇಲ್ಲದೆ ಸುಮ್ಮನೆ ಕೂತಿರ್ತಾರೆ, ಅಂಥವ್ರಿಗೆ ಒಂದು ಹೆಲ್ಪ್ ಆಗಲಿ ಅಂತ ನೀವು ಎಲ್ರಿಗೂ ಕೂಡ ಈ ಒಂದು ಅಪ್ಲಿಕೇಶನ್ ಆಗಿರೋ ಆ ಅಪ್ಲಿಕೇಶನ್ ಹಾಕುವಂಥ ಎಲ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.